ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಂದೇ ಸ್ಟೈಲಲ್ಲಿ ಕಿಚಡಿ ಮಾಡ್ತಾಯಿದ್ದೀನಿ, ದಾಲ್ ಕಿಚಡಿ. ಅದಕ್ಕೆ ನಾನು ಇಲ್ಲಿ ಎಣ್ಣೆ ತೊಗೊಂಡಿದ್ದೀನಿ. ಎಷ್ಟು ನಿಮ್ಗೆ ಎಷ್ಟು ಬೇಕಷ್ಟು ತುಪ್ಪ, ಸ್ವಲ್ಪ ತುಪ್ಪ. ಆಮೇಲೆ ಕಿಚಡಿ ಮಾಡಲಿಕ್ಕೆ ನಾನು ಇದು ಬೆಳ್ಳುಳ್ಳಿ, ಇದು ಹಸಿ ನನಗೆ ಇದು ಸಿಕ್ತು, ಏನು ಟರ್ಮರಿಕ್ಕು, ಹಳದಿ. ಆಮೇಲೆ ಇದಿಷ್ಟು ನಾನು ಇದು ತೊಗೊಂಡಿದ್ದೀನಿ, ಅದ್ರಕ್ಕೆ ತೊಗೊಂಡಿದ್ದೀನಿ ಹಸಿ ಶುಂಠಿ. ಆಮೇಲೆ ಟೊಮೆಟೊ, ಟೊಮೆಟೊ ಆದಮೇಲೆ ಇದು ಕ್ಯಾರೆಟು, ಕ್ಯಾರೆಟು ಮತ್ತು ಇದು ಕರಿಬೇವು. ಆಮೇಲೆ ಇಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಒಂದಷ್ಟು ಪಲಾವ್ ಎಲೆಗಳನ್ನು ತೊಗೊಂಡಿದ್ದೀನಿ. ಆಮೇಲೆ ಇದು ಧನಿಯಾ ಪೌಡರು ನಾನು ಹಿಂಗೆ ತೊಗೊಂಡಿದ್ದೀನಿ. ಆಮೇಲೆ ಇದು ಸ್ವಲ್ಪ ಮೆಂತ್ಯಕಾಳು, ಇದು ಜೀರಿಗೆ ತೊಗೊಂಡಿದ್ದೀನಿ. ಆಮೇಲೆ ಎಷ್ಟು ಬೇಕೋ ಅಷ್ಟು ರುಚಿ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಅಕ್ಕಿ ಮತ್ತು ಹೆಸರುಬೇಳೆ ಮಿಕ್ಸ್ ಮಾಡಿದ್ದೀನಿ, ಸ್ವಲ್ಪ ತೊಗರಿಬೇಳೆ ಮಿಕ್ಸ್ ಮಾಡಿದ್ದೀನಿ ಟು ಎನ್ಹಾನ್ಸ್ ಟೇಸ್ಟ್. ಆಮೇಲೆ ಇಲ್ಲಿ ಸ್ವಲ್ಪ ನಾನು ಎಳ್ಳು ಪುಡಿ ತೊಗೊಂಡಿದ್ದೀನಿ. ನಾನು ಎಳ್ಳು ಪುಡಿ ಅಂದರೆ ಇಷ್ಟ, ಅದು ಎಲ್ಲ ಆಲ್ಮೋಸ್ಟು ಸ್ವಲ್ಪ ಹಾಕ್ತಿರ್ತೀನಿ because ಅದು ಹೆಲ್ತಿಗೆ ಒಳ್ಳೆಯದು ಅಂತ. ಸೊ ಇವಾಗ ನೋಡೋಣ ನಾವು ಹೆಂಗೆ ಸ್ಟಾರ್ಟ್ ಮಾಡೋಣ. ಗ್ಯಾಸ್ ಆನ್ ಮಾಡೋಣ ಇಲ್ಲಿ. ಆಮೇಲೆ ಇಲ್ಲಿ ಕಿಚಡಿ ಹಾಕ್ಲಿಕ್ಕೆ ನಾನು ಪ್ಲೇಟ್ಸ್ ರೆಡಿ ಮಾಡಿ ಇಟ್ಟಿದ್ದೀನಿ. ನಾನು ಗ್ಯಾಸ್ ಆನ್ ಮಾಡ್ತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಈಗ. ಆಮೇಲೆ ಸ್ವಲ್ಪ ತುಪ್ಪ ಮಿಕ್ಸ್ ಮಾಡ್ತೀನಿ, ಟೇಸ್ಟ್ ಬರ್ತೈತಿ ತುಪ್ಪ ಮಿಕ್ಸ್ ಮಾಡಿದ್ರೆ. ಒಂದು ಸ್ಪೂನ್ ಎಣ್ಣೆ ಹಾಕೀನಿ, ಅದೇ ಥರ ಒಂದು ಟೇಬಲ್ ಸ್ಪೂನು ತುಪ್ಪ ಹಾಕೋಣ. ಸ್ವಲ್ಪ ಗ್ಯಾಸ್ ಸ್ಲೋ ಮಾಡ್ತೀನಿ. ಈಗ ಎಣ್ಣೆ ಕಾಯ್ಲಿಕ್ಕತ್ತದ. ಸೊ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಹಸಿ ಶುಂಠಿ, ಆಮೇಲೆ ಹಸಿ ಅರಿಶಿನ, ಒಂದು ಮೂರು ಎಸಳು ಬೆಳ್ಳುಳ್ಳಿ, ಇದನ್ನು ಚೆನ್ನಾಗಿ ಜಜ್ಕೋತೀನಿ.
ಇದು ನೋಡ್ರಿ, ಕುಟ್ಕೊಂಡಾಯ್ತು. ಈಗ ಒಂದು ನಾಲ್ಕೈದು ಹಸಿ ಮೆಣಸಿನ್ಕಾಳು, ಒಂದು ಜೀರಿಗೆ, ಎಣ್ಣೆ ಕಾಯ್ದೈತಿ. ಸ್ವಲ್ಪ ಮೆಂತ್ಯಕಾಳು, ಜಜ್ಜಿಕೊಂಡಿದ್ದು ಬೆಳ್ಳುಳ್ಳಿ, ಹಸಿ ಶುಂಠಿ ಎಲ್ಲ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಹಿಂಗು, ಒಂದು ಚಿಟಿಕೆ ಹಿಂಗು. ಇದು ಪಲಾವ್ ಲೀವ್ಸ್ ಹಾಕ್ತಾಯಿದ್ದೀನಿ. ಕರಿಬೇವು, ಮೆಣಸಿನಕಾಯಿ, ಆದಷ್ಟು ನಾನು ಎಣ್ಣೆ ಕಡಿಮೆ ಬಳಸೋದು, ಯಾಕಂದರೆ ಜಾಸ್ತಿ ಎಣ್ಣೆ ಬೇಡ ಅಂತ. ಒಂದು ತುಪ್ಪ, ಒಂದು ಸ್ಪೂನ್ ತುಪ್ಪ, ಒಂದು ತುಪ್ಪ ಒಂದು ಸ್ಪೂನು ಎಣ್ಣೆ ಬಳಸಿದ್ದೀನಿ. ಇವಾಗ ಇದು ಕ್ಯಾರೆಟ್ ಹಾಕ್ತಾಯಿದ್ದೀವಿ. ಟೊಮೆಟೊ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಟೊಮೆಟೊ ತೊಗೊಂಡಿದ್ದೆ. ಆಮೇಲೆ ಇದು ಧನಿಯಾ ಪೌಡರು ಒಂದು ಸ್ಪೂನ್, ಉಪ್ಪು ಒಂದು ಸ್ಪೂನು ಅಥವಾ ರುಚಿ ತಕ್ಕಷ್ಟು.
ಒಂದು ಎರಡು ಮೂರು ಸರಿ ಅಕ್ಕಿ ತೊಳ್ಕೊಂಡಿದ್ದೀನಿ. ಅಕ್ಕಿ ಮತ್ತು ಬೇಳೆ ಎರಡು ಮೂರು ಸರಿ ತೊಳ್ಕೊಂಡು ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನಾನು ಕುಕ್ಕರ್ ಪಾತ್ರೆಯಲ್ಲಿ ಶಿಫ್ಟ್ ಮಾಡಿದೆ, ಯಾಕಂದರೆ ಕುಕ್ಕರಲ್ಲಿ ಇಟ್ಟರೆ ಬೇಗ ಆಗಿಬಿಡುತ್ತೆ ಕಿಚಡಿ, ದಾಲ್ ಕಿಚಡಿ. ನೀವು ಡಬಲ್ ನೀರು ಹಾಕ್ಕೋಬೇಕು, ಯಾಕಂದ್ರೆ ನೀರು ಇದ್ದಷ್ಟು ತಿನ್ನೋಕೆ ಸರಿ ಇರುತ್ತೆ. ನಾನು ಒಂದು ಗ್ಲಾಸ್ ಅಕ್ಕಿ ಬೇಳೆ ಎರಡು ಹಾಕಿದ್ರೆ ಎರಡು ಗ್ಲಾಸು ಎರಡೂವರೆ ಗ್ಲಾಸ್ ನೀರು ಹಾಕಿನಿ. ಇದನ್ನು ನಾನು ಮುಚ್ತೇನೆ. ಒಂದು ನಾಲ್ಕೈದು ಸೀಟಿ ಆಗಬೇಕು, ಅಂದ್ರೆ ಹಣ್ಣಾಗಿ ಕುದಿಬೇಕು ಅದು. ಸೊ ಎಲ್ಲ ಸೇರಿ ಒಂದು ಹತ್ತು ನಿಮಿಷದಲ್ಲಿ ಕಿಚಡಿ ರೆಡಿ. ಹತ್ತು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಮೆತ್ತಗೆ ಇರುವಂಥ ಕಿಚಡಿ ತಿನ್ನೋಕೆ ತುಂಬ ಇಷ್ಟ ಆಗ್ತೈತೆ. ಒಂದೊಂದು ಸಾರಿ ನಮಗೆಲ್ಲ ಮೀಲ್ಸು ಬೇಡ, ರಾತ್ರಿ ಲೇಟಾಗಿತ್ತು ಅಥವಾ ನಾವು ಚಪಾತಿನೋ ರೊಟ್ಟಿನೋ ಮಾಡ್ಕೊಳಕ್ಕೆ ಲೇಟ್ ಆಗಿ ಲೇಟ್ ಆಯಿತು ಅಂದ್ರೆ ನಾವು ಕಿಚಡಿ ಮಾಡ್ಬೋದು. ಕಿಚಡಿ ಮಾಡಿ ತಿನ್ಬೋದು, ತುಪ್ಪ ಹಾಕ್ಕೊಂಡು ಟೇಸ್ಟಿಯಾಗಿರುತ್ತೆ. ಈಗ ನೋಡಿ, ದಾಲ್ ಕಿಚಡಿ ಆಗಿದೆ. ಇವಾಗ ಸ್ವಲ್ಪ ನೀರು ನೀರಾಗಿದೆ ನೋಡಿ. ನಿಮ್ಗೆ ಇನ್ನೂ ನೀರು ಬೇಕು ಅಂದರೆ ಜಾಸ್ತಿ ನೀರು ಹಾಕ್ಕೋಬೋದು. ಇವಾಗ ನಾನು ಸರ್ವಿಂಗ್ ಬೌಲಿಗೆ ಇದನ್ನ ಹಾಕ್ತೀನಿ. ನಾನು ಹೆಸರು ಕಾಳು ಉಸಳಿ ಮಾಡಿದ್ದೆ, ಅದನ್ನು ಒಂದು ಬೌಲಲ್ಲಿ ಹಾಕಿದ್ದೀನಿ. ಇದು ನಮ್ಮ khichdi ready. Candle light dinner. This is our candle light dinner.
Mm. Nice, Mama. It's very cool.